Drithi ಅವರು ಕೂಡ ಒಂದು Shivanna ಅವರಿಗೆ ಕಾಲ್ ಮಾಡ್ತಾರೆ. ಸೊ Shivanna ಅವರಿಗೆ ಕಾಲ್ ಮಾಡಿ ಮಾತನಾಡ್ತಾರೆ Drithi. ಸೊ ಕಾರಣ ಏನಪ್ಪಾ ಅಂದ್ರೆ ಅದ್ಭುತವಾದಂತಹ ಸಿನಿಮಾ ಆ ಸಿನಿಮಾ ರಿಲೀಸ್ ಆಗಿದೆಯಲ್ಲ, ಸಿನಿಮಾ ಕುರಿತು ಸಖತ್ತಾಗಿ ಮಾತನಾಡ್ತಾರೆ. ಪ್ರಭುದೇವ್ ಅವರ ಜೊತೆ ಸಿನಿಮಾ ನಟಿಸಿರೋದು ತುಂಬಾನೇ ಚೆನ್ನಾಗಿ ಮೂಡಿ ಬರೀತೆ, ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಅದೇ ರೀತಿ Drithi ಅವರು ಕೂಡ ಆದಷ್ಟು ಬೇಗ ಒಂದು ಸಿನಿಮಾವನ್ನ ವೀಕ್ಷಣೆ ಮಾಡ್ತಾರಂತೆ. ಈಗಾಗಲೇ ಸಿನಿಮಾ ನೋಡಿ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಸೊ ನಿನ್ನೆ ಮೊನ್ನೆ ಅಷ್ಟೇ ಒಂದು ಸಿನಿಮಾ ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಆ ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಮೊದಲ ದಿನದ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಾಯ್ತು. ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನವೂ ಕೂಡ ಕಾಣ್ತಾ ಇದೆ. ಪ್ರತಿಯೊಬ್ಬರು ಕೂಡ ಸೆಲೆಬ್ರಿಟೀಸ್ ಗಳಿಂದ ಸೇರಿ ಮತ್ತೆ ಅಭಿಮಾನಿಗಳು ಸಹ ಇಷ್ಟಪಟ್ಟಿದ್ದಾರೆ. ಅದೇ ರೀತಿ ಕಂಪ್ಲೀಟ್ ರಾಜ್ ಕುಟುಂಬ ಸಿನಿಮಾ ನೋಡಿದೆ. Shivanna ಕುಟುಂಬ ಆಗಿರ್ಬೋದು, ಅಶ್ವಿನಿ ಮೇಡಮ್ ಎಲ್ಲರೂ ಕೂಡ ಮೊದಲ ದಿನವೇ ಸಿನಿಮಾನ ನೋಡಿ ಮೆಚ್ಕೊಂಡಿದ್ದಾರೆ. ಆದ್ರೆ Drithi ಅವರು ಫಾರಿನ್ ಒಳಗೆ ಇದ್ದಾರಲ್ಲ, ಅದಕ್ಕೋಸ್ಕರ ಅವ್ರು ಸ್ವಲ್ಪ ನೋಡೋದು ತಡವಾಗ್ಬೋದು. ಆದ್ರೆ Shivanna ಸಿನಿಮಾ ಮಿಸ್ ಮಾಡದೆ ನೋಡೇ ನೋಡ್ತಾರೆ. ಕಂಪ್ಲೀಟ್ ಆಗಿ ಒಂದು ಕುಟುಂಬದ ಯಾವ ಸಿನಿಮಾ ಬಂದ್ರು ಕೂಡ ಮಿಸ್ ಮಾಡದೆ ನೋಡ್ತಾರೆ. ಅವರಿಗೆ ಇಷ್ಟವಾಗುವಂತ ಇಂಗ್ಲಿಷ್ ಸಿನಿಮಾ ಆಗಿರ್ಬೋದು, ಬೇರೆ ಭಾಷೆಯ ಸಿನಿಮಾ ಎಲ್ಲವನ್ನೂ ಕೂಡ ನೋಡ್ತಾರೆ. ಪ್ರತಿಯೊಂದು ಸಿನಿಮಾಗೂ ಕೂಡ Drithi ಅವರು ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಈ ಒಂದು ಸಿನಿಮಾ ಅದನ್ನು ಕೂಡ ನೋಡೇ ನೋಡ್ತಾರೆ. Shivanna ಅವರ ಹೊಸ ಸಿನಿಮಾ ನೋಡೇ ನೋಡ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. Drithi ಅವ್ರಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. ಒಂದು ಮಾರ್ಚ್ ತಿಂಗಳು ಬಹಳಷ್ಟು ಸಂಭ್ರಮಾಚರಣೆ, ಬಹಳಷ್ಟು ಸಿನಿಮಾಗಳು ಕೂಡ ಬರಬೇಕಿದೆ. ಜಾಕೆ ಸಿನಿಮಾ ಬರುತ್ತೆ, ಯುವ ರಾಜ್ಕುಮಾರ್ ಅವರ ಯುವ ಸಿನಿಮಾ ಬರುತ್ತೆ, ಹೀಗೆ ಸಾಕಷ್ಟು ಸಿನಿಮಾಗಳು ಬರಬೇಕಿದೆ.